ಎಲ್ರಿಗೂ ನಮಸ್ಕಾರ. ಭಾರತ ಕಮ್ಯುನಿಸ್ಟ್ ಪಕ್ಷ ಬೆಂಗಳೂರು ಜಿಲ್ಲಾ ಮಂಡಳಿ ವತಿಯಿಂದ ಇಂದು ರಾಜಕೀಯ ಸಮಾವೇಶವನ್ನ ಹಮ್ಮಿಕೊಂಡಿದ್ದೇವೆ.
ಸಹಕರಿಸಿ ಡಾಕ್ಟರ್ ಸಿದ್ದನಗೌಡ ಪಾಟೀಲ್.
ಆತ್ಮೀಯ ಸಂಗಾತಿಗಳೇ ಹಾಗೂ ಸಿಪಿಐಎಂ ಮತ್ತು ಸಿಪಿಐಎಂಎಲ್ನ ನಾಯಕರುಗಳೇ, ಅಪ್ಪಣ್ಣ ಹಾಗೂ ಉಮೇಶ್ ಅವರೇ, ಎಲ್ಲ ಸಂಗಾತಿಗಳೇ, ಈಗಾಗಲೇ 1:30 ಒಳಗೆ ಮುಗಿಸ್ಬೇಕಾಗಿರೋದ್ರಿಂದ ನಮ್ಮ ಅತಿಥಿಗಳು ಎರಡು ಪಕ್ಷದ ಸಹೋದರ ಪಕ್ಷದ ನಾಯಕರು ಬಂದಿರೋದ್ರಿಂದ ಇಲ್ಲಿ ಒಂದು ಬಾಲು 6 ರನ್ ಅಂತಾರಲ್ಲ, ಹಂಗೆ ಒಂದೇ ಬಾಲ್ ಕೊಟ್ಟು 6 ರನ್ ನೋಡಿ ಅಂಥೇಳಿ ನಿಲ್ಲಿಸ ಹೇಗಾಗ್ತದೆ ಹಾಗಾಗ್ತದೆ. ನಾನು ಹೆಚ್ಚಿಗೇನೂ ಹೇಳೋದಿಲ್ಲ, ಈಗಾಗಲೇ ಹೇಳಿದ್ದಾರೆ. ಆದರೆ ಯಾಕೋ ನನಗೆ ಈ ಬೆಳವಣಿಗೆಗಳನ್ನು ನೋಡಿದರೆ ಭಾರತದ ಪ್ರಜಾಸತ್ತಾತ್ಮಕ ವ್ಯವಸ್ಥೆ ಯಾವುದು ಪಾರ್ಲಿಮೆಂಟರಿ ಡೆಮಾಕ್ರಸಿ ಅಂತ ಏನು ಕರಿತೀವಿ ಅಂದರೆ, ಈ ಚುನಾವಣಾ ಪದ್ಧತಿಯ ಮೂಲಕ ಒಂದು ಸರ್ಕಾರವನ್ನು ಆಯ್ಕೆ ಮಾಡ್ತಕ್ಕಂಥ ವಿಧಾನ ಏನಿದೆ, ಯಾಕೋ ಇದು ಕೊನೆಯದಾಗ್ತಾ ಇದೆ ಅನ್ನುವಂಥ ಒಂದು ಅನುಮಾನ. ಹಿಟ್ಲರ್ ಅಧಿಕಾರಕ್ಕೆ ಹೋದ ಮೇಲೆ ಆ ಪಾರ್ಲಿಮೆಂಟ್ ಹೌಸಲ್ಲೇನೆ ವಿರೋಧ ಪಕ್ಷದ ನಾಯಕರನ್ನ ಹೊಡೆದಾಕಿದವನು. ಸೊ ಹಾಗೆ ಇವತ್ತು ಮೋದಿಯವರು 2014ರಲ್ಲಿ ಏನೇನು ಹೇಳಿದ್ರು ಎಲ್ಲ ಕಥೆಗಳನ್ನ ಹೇಳಿದ್ದಾರೆ. ಅದ್ಯಾವುದನ್ನು ಈಡೇರ್ಸಕ್ಕಾಗಿಲ್ಲ. ಈ ಸಲ ಅವ್ರಿಗೆ ಮುಖ ಇಲ್ಲ, ಜನರಿಗೆ ಓಟ್ ಕೇಳಕ್ಕೆ ಮುಖ ಇಲ್ಲ. ಆ ಕಾರಣಕ್ಕಾಗಿ ಪಾರ್ಲಿಮೆಂಟಲ್ಲಿ ಇರಬೇಕಾದಂಥ ಮೋದಿ ದೇವಸ್ಥಾನದಲ್ಲಿ ಭಜನೆ ಮಾಡಕ್ಕೆ ಹೋಗ್ತಾರೆ. ರಾಮ ದೇವಸ್ಥಾನದಲ್ಲಿ ಇರಬೇಕಾಗಿರ್ತಕ್ಕಂಥ ರಾಮ ಮೋದಿಗೆ ಚುನಾವಣೆ ಓಟ್ ಕೇಳಕ್ ಬರ್ತಾ ಇದ್ದಾನೆ. ಅಂದ್ರೆ ರಾಮನನ್ನ ಹೇಳೋದನ್ನು ಬಿಟ್ಟು ಬೇರೆ ದಾರಿ ಇಲ್ಲ ಅವರಿಗೆ. ಪಾಕಿಸ್ತಾನವನ್ನು ಹೇಳೇನೆ ಬದುಕಬೇಕಾದಂಥ ಅನಿವಾರ್ಯತೆ ಮೋದಿಯವ್ರಿಗೆ ಬಂದಿದೆ. ಪಾಕಿಸ್ತಾನವನ್ನು ತೋರಿಸಿದ್ರೆ ಬದುಕ್ತಾರೆ ಅವರು, ಇವ್ರ ಮುಖ ತೋರ್ಸಕ್ಕೆ ಮುಖಾನೇ ಇಲ್ಲ. ಯಾವ ಬಾಲರಾಮನನ್ನ ಉತ್ತರ ಪ್ರದೇಶದಲ್ಲಿ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು, ಅದೇ ಅಯೋಧ್ಯೆಯಲ್ಲಿ 1,000 ಮಕ್ಕಳು ಹುಟ್ಟಿದ್ರೆ 63 ಮಕ್ಕಳು ಸತ್ತು ಹೋಗ್ತವೆ. 1,000 ಮಕ್ಕಳು ಹುಟ್ಟಿದ್ರೆ 63 ಮಕ್ಕಳು ಸತ್ತು ಹೋಗ್ತವೆ ಉತ್ತರ ಪ್ರದೇಶದಲ್ಲಿ. ನವಜಾತ ಶಿಶುಗಳು, ಆರೋಗ್ಯ ವ್ಯವಸ್ಥೆ ಇಲ್ಲ.
1,000 ಮಕ್ಕಳಲ್ಲಿ 5 ವರ್ಷದ ಮಕ್ಕಳು, 5 ವರ್ಷದ ಒಳಗೇನೆ 75 ಮಕ್ಕಳು ಸತ್ತು ಹೋಗ್ತವೆ. ಇದು ಸರ್ಕಾರದ ಅಂಕಿ ಸಂಖ್ಯೆ. ನವಜಾತ ಶಿಶುಗಳು 60 ಜನ ಸಾಯ್ತಾರೆ. 5 ವರ್ಷದ ಒಳಗಿನ ಮಕ್ಕಳು 5 ವರ್ಷ ಬದುಕೋದಿಲ್ಲ. 75, 1,000ಕ್ಕೆ 75 ಮಕ್ಕಳು ಸಾಯ್ತಾ ಇದ್ದಾವೆ. ಸೊ ಆ ಜೀವಂತವಾಗಿರ್ತಕ್ಕಂಥ ಮಕ್ಕಳನ್ನು ಉಳಿಸ್ಕೊಳ್ಳದೆ ಇರ್ತಕ್ಕಂಥ ಈ ಮೋದಿ ಯೋಗಿ ಆದಿತ್ಯನಾಥ್ ಸರ್ಕಾರ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆ ಮಾಡಕ್ ಹೊರಟಿದ್ದಾರೆ ಬಾಲರಾಮನಿಗೆ. ಇದನ್ನು ನಾವು ಜನರಿಗೆ ಹೇಳಬೇಕಾಗಿದೆ. ಸೊ ಇದನ್ನ ಇವತ್ತು ಈ ಒಂದು ಪ್ರಜಾಸತ್ತೆಯನ್ನು ಉಳಿಸ್ಕೊಳ್ಬೇಕಾಗಿದೆ. ಯಾಕೆಂತಂದ್ರೆ ಕಮ್ಯುನಿಸ್ಟ್ ಪಾರ್ಟಿಗಳು, ನಾವು 3 ಜನ ಕಮ್ಯುನಿಸ್ಟ್ ಪಾರ್ಟಿಯವರೇ ಇದ್ದೀವಿ ಇಲ್ಲಿ. ನಮಗೆ ಪಾರ್ಲಿಮೆಂಟರಿ ಡೆಮಾಕ್ರಸಿ ಒಂದೇ ಮಾರ್ಗ ಅಲ್ಲ, ನಮಗೆ ಹಲವಾರು ಮಾರ್ಗಗಳಿದ್ದಾವೆ ಒಂದು ದೇಶದಲ್ಲಿ ಕ್ರಾಂತಿಯ ಮೂಲಕ ಸಮಾಜವನ್ನ ಬದಲಾವಣೆ ಮಾಡಕ್ಕೆ. ಆದರೆ ಪಾರ್ಲಿಮೆಂಟರಿ ಡೆಮಾಕ್ರಸಿ ಅನ್ನೋದನ್ನು ನಾವು ಒಪ್ಪಿದ್ದೀವಿ. ಸೊ ಇವತ್ತು ಆ ಪಾರ್ಲಿಮೆಂಟರಿ ಡೆಮಾಕ್ರಸಿ ಏನಂದ್ರೆ ವೋಟ್ ಹಾಕಿ ಒಂದು ಸರ್ಕಾರವನ್ನ ಆಯ್ಕೆ ಮಾಡಬೇಕಾದಂತ ಒಂದು ವಿಧಾನವನ್ನ ಉಳಿಸಿಕೊಂಡು ಈ ದೇಶದ ಜನರಿಗೆ ನ್ಯಾಯ ಒದಗಿಸ್ತಕ್ಕಂಥ ಕೆಲಸವನ್ನು ಮಾಡಕ್ಕೆ ಇದೊಂದು ಕೊನೆಯ ಅವಕಾಶ ಅಂತ ಕಾಣ್ತಾ ಇದೆ. ಯಾಕೆಂತಂದ್ರೆ ಮೋದಿ ಅವರಿಗೆ ಹೇಳಕ್ಕೇನೂ ಇಲ್ಲ, ಬಿಜೆಪಿ ಅವರಿಗೆ ಒಂದು. ಎರಡನೇದಾಗಿ ವಿರೋಧ ಪಕ್ಷಗಳನ್ನ ಎದುರುಗಡೆ ಇರ್ತಕ್ಕಂಥ ಪಕ್ಷದವನ್ನ ಕೈ ಕಟ್ಟಿ ಹಾಕಿ ಕುಸ್ತಿ ಮಾಡೋದಿದೆಯಲ್ಲ, ಇದಕ್ಕೆಂತ ಕುಸ್ತಿ ಅಂತಾರೆ. ಆ ಕೇಜ್ರಿವಾಲನ ಒಳಗಡೆ ಹಾಕಿದ್ರು. ಕಮ್ಯುನಿಸ್ಟ್ ಪಾರ್ಟಿಗೆ ನಿಮ್ದು 11 ಕೋಟಿ ಬಾಕಿ ಇದೆ, ಇನ್ಕಮ್ ಟ್ಯಾಕ್ಸ್ ಕೊಡು, ಫೈನು 11 ಕೋಟಿ ದಂಡ ಕೊಡ್ಬೇಕು ನೀವು ಅಂತ. ಹಳೆ ಪ್ಯಾನ್ ಕಾರ್ಡಲ್ಲಿ ಕೊಟ್ಟಿದ್ರೆ ಅದಕ್ಕೆ ದಂಡ ಕೊಡ್ಬೇಕು ಅಂತ ಕಮ್ಯುನಿಸ್ಟ್ ಪಾರ್ಟಿ ಕೊಟ್ಟಿದ್ದಾರೆ. ಸೊ ಒಂದ್ ಸ್ವಲ್ಪ ಹೆಮ್ಮೆನೂ ಪಡೋಣ, 11 ಕೋಟಿ ಟ್ಯಾಕ್ಸ್ ಹಾಕುವಷ್ಟು ದೊಡ್ಡವರಿದ್ದೀವ ನಾವು ಅಂತ, ಅಥವಾ 11 ಕೋಟಿ ದಂಡ ಹಾಕುವಷ್ಟು ದೊಡ್ಡವರಿದ್ದೀವ ಅಂತ. ಸೊ ಅಂದ್ರೆ ವಿರೋಧ ಪಕ್ಷಗಳನ್ನ ಕೈ ಕಟ್ಟಿ ಕುಸ್ತಿ ಆಡೋಣ ಬನ್ನಿ ಅಂತ ಕರೆಯೋದಿದೆಯಲ್ಲ, ಇದು ಬಹಳ ಅಪಾಯಕಾರಿ. ಕೊನೆಯದಾಗಿ ಒಂದು ಮಾತನ್ನು ಹೇಳ್ತೀನಿ, ಇದು ಯಾವುದು ಹೊಸದಲ್ಲ. ಗೋಲ್ವಾಲ್ಕರ್ ಅಂತೇಳಿ ಇವರ ಗುರು, RSSನ ಗುರು, ಅವ್ರು ಅವಾಗಲೇ ಒಂದು ಚಿಂತನೆ ಗಂಗಾ ಅಂತ ಒಂದು ಪುಸ್ತಕ ಬರೆದ್ರು. ಆ ಪುಸ್ತಕದಲ್ಲಿ ಅವರು ಬರೀತಾರೆ, ಅವಾಗ 1962ರಲ್ಲಿ ಕನ್ನಡದಲ್ಲಿಯೂ ಪ್ರಕಟ ಆಗಿದೆ ಅದು. ಅದರಲ್ಲಿ ಅವರು ಬರೀತಾರೆ, ಈ ದೇಶಕ್ಕೆ ಭಾಷಾವಾರು ಪ್ರಾಂತಗಳ ಅವಶ್ಯಕತೆ ಇಲ್ಲ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಬೆಂಗಾಲು ಈ ಥರದ ಅವಶ್ಯಕತೆ ಇಲ್ಲ. ಈ ದೇಶಕ್ಕೆ ಒಂದೇ ಭಾಷೆ ಇರಬೇಕು. ಅದು ಯಾವ ಭಾಷೆ ಇರಬೇಕು ಅಂದ್ರೆ ಸಂಸ್ಕೃತ ಇರಬೇಕು.
ಸಂಸ್ಕೃತ ಆಡಳಿತ ಭಾಷೆ ಆಗಬೇಕು, ಸಂಸ್ಕೃತ ಬರೋವರೆಗೂ ಹಿಂದಿ ಇರಬೇಕು. ಇದನ್ನು ಬರೆದಿದ್ದಾರೆ, ಇವತ್ತಿಗೂ ಪ್ರಿಂಟಲ್ಲಿ ಇದೆ. ಅಂದ್ರೆ ರಾಜ್ಯಗಳ ಅವಶ್ಯಕತೆ ಇಲ್ಲ. ರಾಜ್ಯಗಳ ಅವಶ್ಯಕತೆ ಅಂದ್ರೆ ಕರ್ನಾಟಕ, ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ, ಬೆಂಗಾಲ್ ಇವೆಲ್ಲವೂ ಭಾರತದ ಐಕ್ಯತೆಗೆ ಸಂಬಂಧಪಟ್ಟವು. ಇವತ್ತೇನು ಹೇಳ್ತಾರೆ, ಒಂದು ದೇಶ ಒಂದು ಆಡಳಿತ. ಅವತ್ತೇ ಹೇಳಿದ್ದಾರೆ ಗೋಲ್ವಾಲ್ಕರ್ ಅವರು, ಅವತ್ತೇ ಹೇಳಿದ್ದಾರೆ ಜಿಲ್ಲಾಡಳಿತ ಬಿಟ್ಟರೆ ಪಾರ್ಲಿಮೆಂಟೇನೆ, ಪ್ರಧಾನಮಂತ್ರಿನೇ, ನಡುವೆ ಯಾವ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ರಾಜ್ಯಪಾಲ ಯಾವುದೂ ಇಲ್ಲ. ಒಂದು ಜಿಲ್ಲೆ ಒಂದು ಕೇಂದ್ರ. ಅಂದ್ರೆ ಇದನ್ನ ಇವತ್ತೇನು ಒಂದು ದೇಶ ಒಂದು ಆಡಳಿತ ಅಂತ ಹೇಳ್ತಾರಲ್ಲ, ಇದು ಎಷ್ಟು ಅಪಾಯಕಾರಿಯಾದದ್ದು ಭಾರತದಂತ. ಯಾಕೆ ನಾವು ದೇಶದ ಏಕತೆ ಉಳಿಬೇಕು ಅಂತೀವಿ ಅಂತಂದ್ರೆ, ನಾಳೆ ಒಂದು ಭಾಷೆ, ಒಂದು ದೇಶ, ಒಂದು ತೆರಿಗೆ, ಕೊನೆಗೆ ಎಲ್ಲಿಗೆ ಬರ್ತದೆ, ಒಂದು ಧರ್ಮ. ಅದನ್ನು ಹೇಳಿದರೆ ಈ ಸಲ ವಸತಿ ಪತ್ರಿಕೆಯಲ್ಲಿ ಬರೆದಿದ್ದೀವಿ ನಾವು. ಅದನ್ನು ಗೋಲ್ವಾಲ್ಕರ್ ಹೇಳಿದ್ದಾರೆ. ಭಾರತೀಯ ಅನ್ನಂಗಿಲ್ಲ, ಇಂಡಿಯನ್. ಭಾರತೀಯ ಅಂದ್ರೆ ಅದರಲ್ಲಿ ಕ್ರಿಶ್ಚಿಯನ್ರು ಬರ್ತಾರೆ, ಸಿಖ್ರು ಬರ್ತಾರೆ, ಮುಸ್ಲಿಮರು ಬರ್ತಾರೆ, ಅದಕ್ಕೆ ಹಿಂದೂನೇ ಅನ್ಬೇಕು. ಅಂದ್ರೆ ಈಗ 100 ವರ್ಷ ಆಯ್ತು RSS ಹುಟ್ಟಿ, ಇದನ್ನ ಹಿಂದೂ ರಾಷ್ಟ್ರ ಮಾಡಬೇಕು. ಹಿಂದೂ ರಾಷ್ಟ್ರ ಅಂದ್ರೆ ಏನು? ಭಾರತದ ಸಂವಿಧಾನ ಒಳಗೊಳ್ಳುವುದು ಅಂಬೇಡ್ಕರ್ ಅವರ ಸಂವಿಧಾನ. ಎಲ್ಲರೂ ನೀನು ಬಾ ನೀನು ಬಾ, ಎಲ್ಲರೂ ಇರಬೇಕು, ಬಹುತ್ವ ಇರಬೇಕು, ಎಲ್ಲ ಭಾಷೆ ಇರಬೇಕು, ಎಲ್ಲ ಧರ್ಮ ಇರಬೇಕು, ಗಂಡು ಹೆಣ್ಣು ಸಮಾನ ಅಂತಕ್ಕಂಥದ್ದು. ಆದರೆ ಮನುಷ್ಯಾಸ್ತ್ರ, ಹಿಂದೂ ಧರ್ಮದ ಮನುಷ್ಯಾಸ್ತ್ರ ಇದೆಯಲ್ಲ, ಅದು ಹೊರತಳ್ಳುವ ಸಂವಿಧಾನ. ನೀ ನಮ್ಮವನಲ್ಲ, ನೀ ನಮ್ಮವನಲ್ಲ, ನೀ ನಮ್ಮವನಲ್ಲ, ಎಲ್ಲರನ್ನೂ ಹೊರಗೆ ತಳ್ಳೋದು. ಸೊ ಆ ಕಾರಣಕ್ಕಾಗಿ ಇವತ್ತು ಈ ದೇಶದ ಐಕ್ಯತೆ, ಪ್ರಜಾಸತ್ತೆ ಉಳಿಬೇಕು ಅಂತಂತಂದ್ರೆ ಬಿಜೆಪಿಯನ್ನು ಸೋಲಿಸಬೇಕು. ಬಿಜೆಪಿಯನ್ನು ಸೋಲಿಸಿದ್ರೆ ಮಾತ್ರ ಮತ್ತೊಂದು ಚುನಾವಣೆಯನ್ನು ನಾವು ನೋಡ್ತೀವಿ. ನೀವು ಯಾಕೆ ಮತದಾನ ಮಾಡಬೇಕಂದ್ರೆ ಇನ್ನೊಂದ್ಸಲ ಮತದಾನ ಮಾಡುವ ಹಕ್ಕನ್ನು ಉಳಿಸ್ಕೊಳ್ಳೋಕೆ ಮತದಾನ ಮಾಡಬೇಕಾಗಿದೆ. ಇದನ್ನು ಜನರಿಗೆ ಹೇಳಬೇಕಾಗಿದೆ, ಇದನ್ನು ಜನರಿಗೆ ಹೇಳಬೇಕಾಗಿದೆ. ಇದೆಲ್ಲವನ್ನು ಮುಚ್ಚಾಕೋ ಸಲುವಾಗಿ ಏನು ನಮ್ಮ ಬುಕ್ಲೆಟ್ ಅಂತ ತಂದಿದ್ದಾರೆ, ಇವೆಲ್ಲವನ್ನು ಮುಚ್ಚಾಕೋ ಸಲುವಾಗಿ ಜನ ಇದ್ರ ಬಗ್ಗೆ ಮಾತಾಡಬಾರದು. ಒಂದು ಸಣ್ಣ ಕಥೆಯನ್ನು ಹೇಳಿ ಮಾತು ಮುಗಿಸ್ತೇನೆ. ಒಬ್ಬ ರೈತಂದು ಒಂದು ದೊಡ್ಡ ಎಮ್ಮಿತ್ತು. ಎಮ್ಮಿ ಚಲೋ 10 ಲೀಟರ್ ಹಾಲು ಹಿಂಡ್ತಿತ್ತು, ಮಸ್ತ್ ಎಮ್ಮಿತ್ತು. ಒಂದು ಜನ ಕಳ್ಳರಿಗೆ ಈ ರೈತನ ಎಮ್ಮಿ ಹೊಡ್ಕೊಂಡು ಹೋಗ್ಬೇಕಲ್ಲ, ಕಳ್ಳತನ ಮಾಡಬೇಕು ಅಂತ ಆಸೆ ಆಯಿತು. 10 ಲೀಟರ್ ಹಿಂಡ್ತದೆ, ತಗೊಂಡು ಹೋಗ್ಬೇಕು ಇದನ್ನ ಅಂತ. ಅಂಬಾನಿ ಅದಾನಿಗೆ ಈ ದೇಶ ಹೆಂಗೆ ಸಂಪತ್ತು ಗಿಂಪತ್ತೆಲ್ಲ ಲೂಟಿ ಮಾಡ್ತಾ ಇದ್ದಾರೆ, ಹಂಗೆ ಅವ್ರಿಗೂ ಎಮ್ಮಿ ಹೊಡ್ಕೊಂಡು ಹೋಗ್ಬೇಕು ಅಂತ ಆಯ್ತು. ಅವಾಗ ರಾತ್ರಿ ಬಂದು ನೋಡ್ತಾರೆ, ಅವನು ಕೊಳ್ಳಾಗ ಒಂದು ಗಂಟೆ ಕಟ್ಟಿದ್ದ ಅವನು, ಯಾರು ಎಮ್ಮಿ ಮಾಲೀಕ. ರಾತ್ರಿ ಯಾರು ಹೊಡ್ಕೊಂಡು ಹೋದ್ರೆ ಟಂಗ್ ಟಂಗ್ ಅಂತ ಸಪ್ಪಳಾಗಿ ಗೊತ್ತಾಗ್ಲಿ ಅಂತ. ಅದಕ್ಕೆ ಇವ್ರು ಏನು ಮಾಡಿದ್ರು, ಹೋಗಿ ಮತ್ತೆ ಮಾರನೇ ದಿನ ಬಂದರು. ಅವಾಗ ಮೋದಿಗೆ ಅಮಿತ್ ಶಾಗ ಹೇಳಿದರು, ಆ ಎಮ್ಮೆ ಕಳ್ಳತನ ಮಾಡಬೇಕಾಗಿದೆ. ಯಾರು ಹೇಳಿದ್ರು? ಅಂಬಾನಿ ಅದಾನಿ ಅಂತ ಕಳ್ಳರು ಹೇಳಿದರು. ಆ ಎಮ್ಮೆ ಕಳ್ಳತನ ಮಾಡಬೇಕಾಗಿದೆ, ಅದಕ್ಕೆ ಅವ್ನು ಕೊಳ್ಳಿ ಗಂಟೆ ಕಟ್ಟಾನ, ಏನು ಮಾಡೋದು? ಅದಕ್ಕೆ ಅವರು ಹೇಳಿದರು, ನಾನು ಪ್ಲ್ಯಾನ್ ಹೇಳ್ತೀನಿ ಮಾಡ್ರಿ ಅಂತೇಳಿ ಅಮಿತ್ ಶಾ ಮೋದಿ ಹೇಳಿದರು. ಇವ್ರು ಹೋದರು, ಎಮ್ಮೆ ಹುಡ್ಕೊಂಬಂದರು. ಅದು ಟಂಗ್ ಟಂಗ್ ಸಪ್ಪಳಾತು, ರೈತಗೆ ಗೊತ್ತಾಯ್ತು, ಎದ್ದ ಅಯ್ಯೋ ಕಳ್ಳರು ಬಂದಾರೆ ಅಂತ. ಅವನು ಊರ್ ಜನನೆಲ್ಲ ಎಬ್ಬಿಸ್ದ, ಊರ್ ಜನ ಎಲ್ಲ ಬೆನ್ನತ್ತಿ ಇವ್ರು ಕೋಲ್ ತಗೊಂಡು ಕಳ್ಳರು ಬಂದಾರೆ ಕಳ್ಳರು ಬಂದಾರೆ ಅಂತ. ಇವ್ರು ಏನ್ ಮಾಡಿದ್ರು, ಅಂಬಾನಿ ಅದಾನಿ ಎಮ್ಮೆ ಹೊಡ್ಕೊಂಡು ಹೊಂಟಿದ್ರಲ್ಲ, ಮೋದಿ ಶಹಾ ಏನ್ ಮಾಡಿದ್ರು, ಅದ್ರ ಗಂಟಿ ಬಿಚ್ಕೊಂಡ್ರು. ಬಿಚ್ಕೊಂಡು ಅಂಬಾನಿ ಅದಾನಿಗೆ ಏನ್ ಹೇಳಿದ್ರು, ಎಮ್ಮೆ ಹೊಡ್ಕೊಂಡು ನೀವು ಈ ಕಡೆ ಹೋಗ್ರಿ, ಈ ಗಂಟಿ ಹಿಡ್ಕೊಂಡು ನಾವು ಈ ಕಡೆ ಹೋಗ್ತೀವಿ, ಊರ್ ಜನ ಬರ್ಲಾಕತ್ತಾರಲ್ಲ ಹಿಂದೆ ಕತ್ತಲ್ದಾಗೆ, ಆ ಗಂಟೆ ಸಪ್ಪಳ ಕೇಳ್ಕೊಂಡ್ ಬರ್ತಾರ ಅವರು, ಅದಕ್ಕೆ ಅವ್ರು ನಮ್ಮಿಂದ ಬರ್ತಾರೆ, ಎಮ್ಮೆ ಹುಡ್ಕೊಂಡು ನೀವು ಹೋಗ್ರಿ ಅಂತ. ಅದಕ್ಕೆ ಇವರು ಅಂಬಾನಿ ಅದಾನಿಗೆ ಇಡೀ ದೇಶ ಎಲ್ಲ ಮಾರಾಕ್ ಕೊಟ್ಟು, ನಮ್ಮ ನಿಮ್ಮ ಎಲ್ಲ ಹಕ್ಕುಗಳನ್ನ ಮಾರಾಕ್ ಕೊಟ್ಟು ಜೈ ಶ್ರೀರಾಮ್ ಅಂತ ಗಂಟೆ ಹೊಡಿಯಕತ್ತಾರೆ. ಜನ ಎಲ್ಲ ಜೈ ಶ್ರೀರಾಮ್ ಅಂತ ಗಂಟೆಯಿಂದ ಹೋಗ್ತಾರೆ ಹೊರತು ಆ ಎಮ್ಮೆ ಹೊಡ್ಕೊಂಡು ಹೋದ್ರಲ್ಲ, ನಮ್ಮ ಪಂಚನೆ ಬಿಚ್ಕೊಂಡು ಹೊಂಟಿದ್ದಾರೆ, ಅದರ ಬಗ್ಗೆ ಗಮನ ಇಲ್ಲ. ಅದಕ್ಕಾಗಿ ಜೈ ಶ್ರೀರಾಮ್ ಅನ್ನೋದು ಅದು ಜೈ ಶ್ರೀರಾಮ್ ಅಲ್ಲ, ನಾಥೂರಾಮ್. ಅದು ಶ್ರೀರಾಮ್ ಬೇರೆ, ನಾಥೂರಾಮ್ ಬೇರೆ. ಗಾಂಧಿನ ಕೊಂದವನು ನಾಥೂರಾಮ್. ಇವ್ರು ಜೈ ಶ್ರೀರಾಮ್ ಹೇಳ್ತಾರಲ್ಲ, ಜೈ ಶ್ರೀರಾಮ್ ಅಲ್ಲ, ಅದು ನಾಥೂರಾಮ್ ಅದು. ಸೊ ನಾಥೂರಾಮನ ಸಂತತಿ ಇವತ್ತು RSS ಸಂತತಿ ಮುಂದಿನ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬರ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದೆ. ಇಂಡಿಯಾ ಒಕ್ಕೂಟ ಖಂಡಿತ ಅದಕ್ಕೆ ಅವಕಾಶ ಕೊಡೋದಿಲ್ಲ ಈ ಸಾರಿ, ಖಂಡಿತ ಅದಕ್ಕೆ ಅವಕಾಶ ಕೊಡೋದಿಲ್ಲ. ಇಂಡಿಯಾ ಒಕ್ಕೂಟ ಗಟ್ಟಿಯಾಗಿ ನಿಂತಿದೆ. ಕೆಲವು ರಾಜ್ಯಗಳಲ್ಲಿ ಭಿನ್ನಾಭಿಪ್ರಾಯ ಇದಾವೆ. ಕೇರಳದಲ್ಲಿ ನಮಗೆ ಸಾಧ್ಯತೆ ಇಲ್ಲ ಇಂಡಿಯಾ ಒಕ್ಕೂಟ. ಯಾಕೆಂದ್ರೆ ಆ ಕಡೆಯೂ ನಾವೇ ಇದೀವಿ, ಈ ಕಡೆಯೂ ನಾವೇ ಇದೀವಿ, ವಿರೋಧ ಪಕ್ಷನೂ ನಾವೇ, ಅಲ್ಲಿ ಆಳುವ ಪಕ್ಷನೂ ನಾವೇ ಕೇರಳದಲ್ಲಿ. ಸೊ ಹೀಗಾಗಿ ಅಲ್ಲಿ ಇಂಡಿಯಾದ ಬೇರೆ ರೀತಿಯ ಸ್ವರೂಪ ಇದೆ. ಬಟ್ ಇಡೀ ಇಂಡಿಯಾದಲ್ಲಿ ಇಂಡಿಯಾ ಅಂತಕ್ಕಂಥ ಒಂದು ರೂಪ ಕೂಡ್ಕೊಂಡಿದೆ, ದೇಶದ ಜನರಿಗೆ ಅರ್ಥ ಆಗಿದೆ, ಇವತ್ತು ಬದಲಾವಣೆ ಆಗ್ತಾ ಇದೆ. ರೈತರು, ಕಾರ್ಮಿಕರು, ಯುವಕರು, ಎಲ್ಲ ಕೂಲಿಕಾರರು, ಮಹಿಳೆಯರು ಬೀದಿಗೆ ಇಳಿದಿದ್ದಾರೆ. ಈ ಬದಲಾವಣೆ ಬರ್ತದೆ. ಈ ಬದಲಾವಣೆಯನ್ನ ತರಲೇಬೇಕು. ಯಾಕೆಂತಂದ್ರೆ 1947ರಲ್ಲಿ ಪಡೆದಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಉಳಿಸ್ಕೋಬೇಕು ಅಂತಂತಂದ್ರೆ ಈ ಚುನಾವಣೆಯಲ್ಲಿ ಬಿಜೆಪಿನ ನಾವು ಸೋಲಿಸಬೇಕಾಗಿದೆ ಅಂತ ಕರೆಯನ್ನ ಕೊಟ್ಟಿರ್ತಕ್ಕಂಥ ಈ ಸಿಪಿಐನ ಈ ರಾಜಕೀಯ ಸಮಾವೇಶಕ್ಕೆ ಶುಭಾಶಯವನ್ನು ಹೇಳಿ, ನಮ್ಮ ಕಾರ್ಯಕರ್ತರು ಎಲ್ಲರೂ ನಾವೆಲ್ಲರೂ ಇವತ್ತು ಈ ಹೋರಾಟಕ್ಕೆ ಇಳಿಬೇಕಾಗಿದೆ. ಸುದರ್ಶನ್ ಅವರು ಮಾತಾಡ್ತಾ ಹೇಳಿದ್ರು, ಕಮ್ಯುನಿಸ್ಟ್ ಪಾರ್ಟಿ ಎಲ್ಲ ಕಾರ್ಮಿಕರು ನಮ್ಮ ಹೇಳ್ದಂಗೆ ಕೇಳೋದಿಲ್ಲ ಅಂತ. ಅದು ನಿಜಾನೇ. ಕೆಲವರು ಒಬ್ರಿಬ್ರು ಇರ್ತಾರೆ, ಈ ಮೀಡಿಯಾ ಪತ್ರಿಕೆ ಪ್ರಭಾವ ಆಗಿರ್ತಾರೆ. ಹಿಂದೆ ರಾಜೀವ್ ಗಾಂಧಿ ಹುಬ್ಳಿಗೆ ಬಂದಾಗ ಹೇಳಿದ್ದೆ ನಾನು, ರಾಹುಲ್ ಗಾಂಧಿ ಹುಬ್ಳಿಗೆ ಬಂದಾಗ ಒಂದು ಮೀಟಿಂಗ್ ಕರೆದ್ರು. ಅವತ್ತು ಹೇಳಿದ್ದೆ, ನಿಮ್ಮ ಕಾಂಗ್ರೆಸ್ನೊಳಗೆ ಎಲ್ಲ ಲೀಡರ್ಗಳು ಕಾರ್ಯಕರ್ತರಿದಾರಲ್ಲ, ಬಹುತೇಕ ಲೀಡರ್ಗಳು ಕಾರ್ಯಕರ್ತರು ರಾಜಕೀಯವಾಗಿ ಕಾಂಗ್ರೆಸ್ನೊಳಗಿದ್ದಾರೆ, ಆದರೆ ಅವರು ತಾತ್ವಿಕವಾಗಿ ಸಾಂಸ್ಕೃತಿಕವಾಗಿ RSS ಜೊತೆ ಇದ್ದಾರೆ. ಅವ್ರು ಮೊದಲು ಸರಿ ಮಾಡಿ ಅಂತ ಇದನ್ನ ರಾಹುಲ್ ಗಾಂಧಿಗೆ ಹೇಳಿದ್ವಿ ನಾವು. ಸೊ ಆ ಥರ ಅವ್ರ ಪಾರ್ಟಿಯಲ್ಲಿ ನಿನ್ನೆ ಇಲ್ಲಿದ್ದವನು ಇವತ್ತು ಅಲ್ಲಿರ್ತಾನೆ, ಬಿಜೆಪಿ ಒಳಗಿರ್ತಾನೆ. ಸೊ ಅಂಥ ಕಥೆ ಅವ್ರದ್ದಿದೆ. ಅದಕ್ಕಾಗಿ ಇಂಡಿಯಾ ಒಕ್ಕೂಟ ನಾವೆಲ್ಲರೂ ಸೇರಿ ಈ ಥರದ ಎಲ್ಲ ಲೋಪಗಳನ್ನ ಸರಿ ಮಾಡಿ ಒಂದು ವಜ್ರಮುಷ್ಟಿಯಿಂದ ಈ ಅಂಬಾನಿ, ಅದಾನಿ ಮತ್ತು ಮೋದಿ ಶಹಾನ ಕಮ್ಯುನಲ್ ಕಾರ್ಪೊರೇಟ್ ಕಾಂಬಿನೇಷನ್ ಇದೆ, ಇದಕ್ಕೆ ಹೊಡಿಬೇಕಾಗಿದೆ. 1998ರಲ್ಲೇ ಇಂದ್ರಜಿತ್ ಗುಪ್ತಾ ಅವ್ರು ಹೇಳಿದ್ರು, ರಾಜಕೀಯ ಪಕ್ಷಗಳಿಗೆ ಕಾರ್ಪೊರೇಟ್ ಕಂಪನಿಗಳು ಹಣ ಕೊಡೋದನ್ನ ನಿಲ್ಲಿಸಬೇಕು ಅಂತೇಳಿ ತಮ್ಮ ವರದಿಯಲ್ಲಿ ಹೇಳಿದ್ರು. ಚುನಾವಣಾ ಸುಧಾರಣಾ ಕಮಿಟಿಯ ವರದಿಯಲ್ಲಿ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಇಂದ್ರಜಿತ್ ಗುಪ್ತಾ ಅವರು ಹೇಳಿದ್ರು. ಅದು ಇವತ್ತು ಸತ್ಯ ಆಗಿದೆ. ಯಾಕೆಂತಂದ್ರೆ ಕಾರ್ಪೊರೇಟ್ ಕಂಪನಿಗಳು ಪಾರ್ಲಿಮೆಂಟ್ ಅನ್ನ ಖರೀದಿ ಮಾಡೋ ಹಂತಕ್ಕೆ ಹೋಗ್ತಾ ಇದ್ದಾರೆ. ನಾವು ಆ ಕಾರ್ಪೊರೇಟ್ ಕಂಪನಿಗಳ ಪಾರ್ಲಿಮೆಂಟ್ ಅನ್ನ ಕಸಿದುಕೊಂಡು ನಾವು ಪ್ರಜೆಗಳ ಪಾರ್ಲಿಮೆಂಟ್ ಅನ್ನಾಗಿ ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.